ಯೇಸುವಿನ ನಾಮದಲ್ಲಿ ಏ ಅರ್ಥೈಟಿಸ್ಗಳು ಬಿಟ್ಟು ಹೋಗಲಿ, ಸ್ಪಾಂಡಲೈಟಿಸ್ಗಳು ಬಿಟ್ಟು ಹೋಗಲಿ. Right now the name of Jesus. ಓ ರಿಕ ಶಕ ರಕ ಲಬ ಲೇಬ್ರಕ್ಕೆ ಆಟಿಸಮ್ಗಳು ಬಿಟ್ಟು ಹೋಗಲಿ in the name of Jesus. ಮಾನಸಿಕ ರೋಗಗಳು ಬಿಟ್ಟು ಹೋಗಲಿ right now the name of Jesus. O cancer ನೋವುಗಳು ಬಿಟ್ಟು ಹೋಗಲಿ, ಟ್ಯೂಮರ್ಗಳು ಬಿಟ್ಟು ಹೋಗಲಿ right now the name of Jesus. ರೇಬೆ ಶೇಕೆ ರೀಬಾ ಶಾಖ ಲಾಬಕ ಸಂದ ಲಕ್ಕ ತರಬ ಶಾಖ ರಕ ಲಬಕ ಸಂದಲೆ. Thank you Lord, thank you Lord. ಸೌಖ್ಯಪಡಿಸತಕ್ಕ ಸ್ತೋತ್ರ, ಸೌಖ್ಯಪಡಿಸತಕ್ಕ ಸ್ತೋತ್ರ. ನಿಮ್ಮ ಶರೀರಗಳನ್ನೀಗ ಪರೀಕ್ಷೆ ಮಾಡಿ, ಶರೀರಗಳನ್ನು ಪರೀಕ್ಷೆ ಮಾಡಿ. ಎಷ್ಟು ಜನಕ್ಕೆ ಸೌಖ್ಯ ಆಗಿದ್ದವ್ರು ಮಾತ್ರ ಕೈ ಮೇಲೆತ್ತಿ. ಒಂದು ಬನ್ನಿ, ಇಲ್ಲಿ ಬನ್ನಿ. ಏನಾಗಿತ್ತು, ಏನಾಯ್ತು ಅಂತ ಹೇಳಿ.
Praise the Lord. ನಾನು ಬರುವಾಗ ಇಲ್ಲಿ ಒಂದು ಮೂರು ಬೆರಳುಗಳು ತುಂಬ pain ಬರ್ತಾ ಇತ್ತು. ತುಂಬ pain ಅಂದರೆ ತುಂಬ pain, ಹಿಡಿಲಿಕ್ಕೆಲ್ಲ ಆಗ್ತಾ ಇಲ್ಲ, ಅಷ್ಟು pain ಬರ್ತಾ ಇತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ದೇವರ ನಾಮದಲ್ಲಿ ಅಪ್ಪಣೆ, ಈ ಮೂರು ಬೆರಳುಗಳಲ್ಲಿ ಸ್ವಸ್ಥತೆ ಇಳಿದು ಬಂತು, ಕಂಪ್ಲೀಟ್ ಆಗಿ ಆಗಿದೆ.
ಆಮೆನ್. ಹಲ್ಲೆಲೂಯಾ.